ಆ ಸಿದ್ದರಾಜ್ ಅವರೇ ನಮಸ್ಕಾರ.
ನಮಸ್ಕಾರ.
ಆ, ಏನೋ ಒಂದು ಮ- ನರಸೀಪುರ ತಾಲೂಕ್ ಆಫೀಸ್ ಹತ್ರ ಒಂದು ವಿಡಿಯೋ ಮಾಡಿ ಹಾಕಿದ್ರಿ ಫೇಸ್ಬುಕ್ ಅಲ್ಲಿ ತಾವು.
ಅದು
ಹ್ಮ್
ಬುದ್ಧಿಮಾಂದ್ಯ ಹುಡುಗರಿಗೆ ಎರಡ್ ಸಾವಿರ ರೂಪಾಯಿ ಪೆನ್ಷನ್ ಹೆಚ್ಚುವರಿದು ಅದನ್ನ ಆರ್ಡರ್ ಕಾಪಿ ಕೊಡಕ ಕರೆಸಿದ್ರು ಅವರು.
ಹಾ. ಯಾರು?
ನಮ್ಮ ಕೇಸ್ ವರ್ಕರು.
ಹಾ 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 ಹ್ಮ್
ಅವಾಗ ಎರಡ್ ಫೋಟೋ ಆಧಾರ್ ಕಾರ್ಡ್ ತಕ ಬರೋಕಾಯ್ತು. ಪಾರ್ಟಿ ಏನ್ ಮಾಡ್ಬಿಟ್ಟಿದ್ರು, ಮಧ್ಯವರ್ತಿ ಆಧಾರ್ ಕಾರ್ಡ್ ಎರಡ್ ಫೋಟೋ ತಂದಿರ್ಲಿಲ್ಲ.
ಹಾ. ಹಾ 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 ಹ್ಮ್ ಹಾ ಹಾ ಹ್ಮ್
ಆಮೇಲೆ ನಾನು ಮಾತಾಡಿ ಹಿಂಗ ಫೋಟೋ ತಕ ಬಂದ್ಬಿಡಿ ಎರಡು ಅಂದ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಫೋಟೋ ಸ್ಟುಡಿಯೋ ಕಳಿಸಿ ಅಲ್ಲಿಂದ ಒಂದೆರಡು ಫೋಟೋ ತಕೊಂಡ್ ಬಂದ್ರು ಅವರು.
ಆಮೇಲೆ
ತಂದ್ಮೇಲೆ ಆರ್ಡರ್ ಕಾಪಿ ವಿತರಣೆ ಕೊಟ್ರು.
ಹಾ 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 ಹಾ
ನೆಕ್ಸ್ಟ್ ಏನಾಗ್ಬಿಟ್ಟದ ಇವಾಗ ಅಂದ್ರ, ಅಂಗವಿಕಲ ವೇತನ ಆಗ್ಲಿ, ಮನಸ್ವಿನಿ ಆಗ್ಲಿ, ಸಂಧ್ಯಾ ಸುರಕ್ಷಾ ಯೋಜನೆ ಆಗ್ಲಿ, ಯಾವ್ದೇ ಪ್ರತಿ ಒಂದು ಯೋಜನೆಗೂ ಅರ್ಜಿ ಹಾಕ್ಬೇಕು ಅಂದ್ರ ಮೂವತ್ತೆರಡ್ ಸಾವಿರ ಇನ್ಕಮ್ ಇರ್ಬೇಕು.
ಹ್ಮ್ ಹ್ಮ್
ಅದ್ರ ಮೇಲೆ ಮೂವತ್ತ್ ಮೂರ್ ಸಾವಿರ ಇನ್ಕಮ್ ಆದ್ರೂ ಅರ್ಜಿನೇ ತಕೊಳಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಈ ತರದದು ನಮ್ಮ ತಾಲೂಕಲ್ಲೆಲ್ಲ ಬೇರೆ ಎಲ್ಲಾ ತಮ್ಮ ಅಷ್ಟೇ ಸಮಸ್ಯೆ ಬಗೆಹರಿಸಕ್ ಐತಿಲ್ಲ.
ಓಕೆ.
ಆ ಒಂದ್ ಲಕ್ಷ ಇಪ್ಪತ್ ಸಾವಿರ ಒಂದೂವರೆ ಲಕ್ಷ ಕಂಟು ಇರ್ಬೋದು ಇನ್ಕಮ್ ಅಂತ ಅದು ರೇಷನ್ ಕಾರ್ಡ್ಗ ಮಾಡ್ಬಿಟ್ರು.
ಹಾ ಹಾ
ಈಗ ನಮ್ಗೆ ಏನ್ ಮಾಡ್ಬಿಟ್ರ, ಪೆನ್ಷನ್ಗೆ ಮೂವತ್ತೆರಡ್ ಸಾವಿರ ನಿಲ್ಸ್ಬಿಟ್ರು ಇನ್ಕಮ್.
ಹಾ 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 ಹಾ
ಇದು ಸುಮಾರು ನಾವೀಗ ಅಂಗವಿಕಲರಿಗೆ ಅರ್ಜಿ ಹಾಕ್ಬೇಕು ಅಂದ್ರು ಹ್ಯಾಂಡಿಕ್ಯಾಪ್ಟ್ ವ್ಯಕ್ತಿಗೆ ಇನ್ಕಮ್ ಬೇಕಾಗಿಲ್ಲ.
ಹ್ಮ್
ಅವ್ರ ಮಕ್ಳು ಯಾರು ಇದ್ದು ರೇಷನ್ ಕಾರ್ಡ್ ನಲವತ್ತೈದು ಸಾವಿರ ಇನ್ಕಮ್ ಯಾಡ್ ಆಗಿದ್ರ ತಕೊಳ್ಳೋದೇ ಇಲ್ಲ ಅರ್ಜಿನಿ.
ಹ್ಮ್ ಓ ಹೋ ಹಾ ಹಾ
ಅವ್ರ ಕುಟುಂಬದಲ್ಲಿ ಯಾರ್ದಾರು ಇನ್ಕಮು ಆ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿದ್ರ ತಕೊಳ ಅರ್ಜಿನೇ ತಕೊಳ್ಳೋದು.
ಹ್ಮ್ ಹ್ಮ್
ಆ ತರ ಸುಮಾರು ಈಗ ಪ್ರಾಬ್ಲಮ್ ಆಗ್ಬಿಡದ ನಮ್ಮ ಹತ್ರ.
ಎಷ್ಟಾಗಿರ್ಬೋದು ತಾಲೂಕಲ್ಲಿ
ಇವಾಗ ನಮ್ಮ ಹತ್ರ ಸುಮಾರು ಒಂದ್ ಹದಿನೈದು ಇರ್ಬೋದು ಇವಾಗ. ಯಾಕಂದ್ರೆ ಅದಕ್ಕೆ ನಾವು ಹ್ಮ್ ಈ ತರ ಕೇಸು ನಾಳ ಹಾ ಅಂಗವಿಕಲರು, ಎಸ್ ಎಸ್ ವೈ ನಾವು ಎಲ್ಲ ಸೇರ್ಸಿ ನಮ್ದು ಹ್ಯಾಂಡಿಕ್ಯಾಪ್ಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟದೆ ಇವಾಗ.
ಈ ತರ? ಹ್ಮ್ ಹ್ಮ್ ಅಂಗವಿಕಲರಿಗೆ. ಹ್ಮ್ ಹ್ಮ್ ಹಾ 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 ಹಾ
ಸುಮಾರು ಸೀಟ್ಗೆ ಅರ್ಜಿ ತಗೊಳ್ಳೋದು
ಮತ್ತೀಗ ಸರ್ಕಾರ ಅನುದಾನ ಕೊಟ್ಟು ಏನ್ ಪ್ರಯೋಜನ ಆಯ್ತು?
ಏ, ಭಾರಿ ಕಷ್ಟ ಆಗ್ಬಿಡೋದು ಈಗ. ಅನುದಾನ ಬಿಟ್ಟೋದು ಇದಿಲ್ಲ. ಆಮೇಲೆ ಅವರು ಲಕ್ಷ್ಮಿ ಭಾಗ್ಯಲಕ್ಷ್ಮಿಗಳು ಆ ಲಕ್ಷ್ಮಿ ಈ ಲಕ್ಷ್ಮಿ ಅಂದ್ಬಿಟ್ಟು ಸ ಉಚಿತ ಮಾಡ್ಬಿಟ್ಟು
ಹ್ಮ್ ಅಲ್ಲ ಅದ್ ಬಿಡಿ, ಅದು ಏನೋ ಸರ್ಕಾರ ಮಾಡ್ಕೊಂಡಿದೆ. ಆದ್ರೆ ಇಲ್ಲಿ ಅಂಗವಿಕಲರಿಗೆ ಬರ್ಬೇಕಾದಂತ ಸೌಲಭ್ಯತೆಗಳು
ಆ ಮಾಡ್ಬಿಟ್ಟು ಏನ ಮಾಡ್ತಾ ನಮ್ ಮೇಲೆ ಏರಾಕ್ಬಿಟ್ರಿ ಇವಾಗ.
ಈಗ ಏನಾಗಿದೆ ಅಂದ್ರೆ ಮೂವತ್ತೆರಡು ಸಾವಿರ ಯಾರ್ ತಾನೇ ಇನ್ಕಮ್ ತಗೊಳಲ್ಲ ಒಂದು, ಅದ್ಯಾಕೆ ಮೂವತ್ತೆರಡು ಸಾವಿರಕ್ಕೆ ಮಾತ್ರ ಅದನ್ನ ಮ್, ನಿಲ್ಸಿದ್ರು ಅಂತ.
ಆ ಚಿಕ್ಕ ಚಿಕ್ಕ ಮಕ್ಳಿಗೂ ಸರ್ಕಾರ ಮೊದ್ಲು ಹದಿನೇಳು ಸಾವಿರನು ಹನ್ನೆರಡು ಸಾವಿರನು ಇತ್ತು ಗ್ರಾಮೀಣ ನಗರದವ್ರ್ಗ.
ಸರಿ.
ಅದನ್ನ ಮೂವತ್ತೆರಡ್ ಸಾವಿರಕ್ಕೆ ಏರ್ಸಿದ್ರು.
ಹಾ
ಈಗ ಏನಾಗೋಯ್ತು, ಮೂವತ್ತೆರಡ್ ಸಾವಿರ ಕರೆಕ್ಟ್ ಆಗಿ ಆಗ್ತಿಲ್ಲ. ಯಾರು ಎಷ್ಟೇ ಇನ್ಕಮ್ ಇಪ್ಪತ್ ಸಾವಿರ ಹಾಕಿದ್ರು ವಿಲೇಜ್ ಅಕೌಂಟ್ ಆರ್ ಐ ಸೇರ್ಸಿ ಕೇಸ್ ವರ್ಕರ್ ಇಂದ ನಲವತ್ತೈದು ಸಾವಿರ ಅರವತ್ತೈದು ಸಾವಿರ ಇನ್ಕಮ್ ಹಾಕ್ಬಿಡ್ತಾರ.
ಹಾ ಹಾ ಓಕೆ. ಈಗ ಒಬ್ರು ಕೇಳಿ, ಒಬ್ರು ಅಂಗವಿಕಲರು ಅಷ್ಟು ಸಂಪಾದನೆ ಮಾಡಕ್ ಆಗುತ್ತಾ ಅಂತ ಅವ್ರಿಗೂ ಪರಿಜ್ಞಾನ ಇರ್ಬೇಕು ತಾನೆ ಆರ್ ಐ ವಿ ಏನವ್ರಿಗೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ.
ಇನ್ಕಮ್ ಹಾಕ್ಬಿಟ್ಟಾಗ ಹ್ಮ್
ಇನ್
ಇರ್ಬೇಕು ಅವ್ರಂತ ಮೇಡಮ್. ಸರ್ಕಾರ ಮಾಡ್ಬಿಟ್ರದು ಗೈಡ್ ಲೈನ್ಸ್ ಅಲ್ಲಿಂದ ಸುತ್ತೋಲೆ ಇರೋದ್ರಿಂದ ನಮ್ಗೇನು ಮಾಡಕ್ಕಾಗಲ್ಲ.
ಹಾ ಅಲ್ಲ, ಸರ್ಕಾರ ಇವ್ರಿಗೇನ್ ಹೇಳಿಲ್ವಲ್ಲ ಸರ್ ಸಿದ್ದರಾಜ್ ಅವ್ರೆ, ನೀವು ಅರವತ್ತೈದು ಸಾವಿರ ಬರ್ರಿ ಅಂತ ಸರ್ಕಾರ ಏನು ನ- ಕೊಟ್ಟಿಲ್ವಲ್ಲ ಅವ್ರಿಗೆ ಮಾನ್ಯತೆ?
ಅವ್ರ್ ಅಲ್ಲ ಕೊಟ್ಟಿಲ್ಲ. ಆದ್ರೂ ಏನ್ ಮಾಡ್ತಿರೋರು ನಲವತ್ತೈದು ಸಾವಿರ ಅರವತ್ತೈದು ಸಾವಿರ ಎಪ್ಪ ಚಿಕ್ಕ ಮಕ್ಕಳಿಗೆ ಅರವತ್ತೈದು ಸಾವಿರ ಇನ್ಕಮ್ ಹಾಕಾರ.
ಹಾ ಎಷ್ಟು ಎಷ್ಟು ವಯಸ್ಸು?
ಸ್ಕೂಲ್ಗೆ ಹೋಗೋ ಹುಡುಗನ್ಗ.
ಅಯ್ಯಯ್ಯೋ, ಅವ್ರದ್ದು ಅದೆಲ್ಲ ಇದೆಯಾ ದಾಖಲಾತಿ?
ಹಾ ನಾನು ಕೇಳಿದ್ರಂದ್ರು ಅವರು, ನೋಡಿ ಆ ಹುಡುಗನ್ಗ ಇನ್ಕಮ್ ಬರಲ್ಲ ಸರಿ, ಅವ್ರ ತಂದೆ ಇನ್ಕಮ್ ಮಗನ್ಗ ಹಾಕ್ತೀವಿ ಅಂತಂದ್ರು.
ಹಾ ಹ್ಮ್ ಯಾವ ಅಲ್ಲ, ಈಗ ಅದ್ ಹೆಂಗ್ ಹಾಕ್ತಾರೆ ಸರ್? ತಂದೆ ಇನ್ಕಮ್ ಮಗಂಗ್ ಹೆಂಗೆ ಹಾಕ್ತಾರೆ?
ನಾನು
ಸ್ವಾವಲಂಬಿಯಾಗಿ ದುಡಿತಾರ ಅವ್ರು ಮಕ್ಕಳು.
ನಾನು ಅಂದೆ, ಮೇಡಮ್ ಚಾಕ್ಲೇಟ್ ತಕೊಳಕ್ಕೆ ಆ ಹುಡುಗನ ಹತ್ರ ದುಡ್ಡಿರೋದಿಲ್ಲ, ನೀವು ಇನ್ಕಮ್ ಹೆಂಗ್ ಹಾಕೊಟ್ರಿ ಅಂತ
ಹಾ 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 ಅಲ್ಲ ಸರ್, ಸರ್ಕಾರದ ಸುತ್ತೋಲೆ ಇದೆಯಂತ ಕೇಳಿ ಮೊದ್ಲು. ಇವ್ರು ಇಷ್ಟ ಬಂದಂಗ ಹಾಕ್ಬಿಟ್ರೆ.
ಕೇಳಿದ್ರ ನಾಲ್ಕ್ ಮಾತಾಡ್ಬಿಡ್ತಾರ, ಕಡ್ದೊಂಟೋಗ್ಬಿಡ್ತಾರ ಅಷ್ಟೇ.
ಹಾ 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 ಏನೋ ರೂಲ್ಸ್ ರೆಗ್ಯುಲೇಷನ್ ಕೇಳಿದ್ರೆ ನೀವು ಸಂಘಟನೆ ಮಾಡಿರೋರು ಮತ್ತೆ ಅಂಗವಿಕಲರ ಸ- ಕ್ಷೇಮಾಭಿವೃದ್ಧಿ ಮಾಡಿರೋದು ವೇಸ್ಟ್ ಆಗಾದ್ರೆ.
ಇದು ಪ್ರಾಬ್ಲಮ್ ಅವರು. ಹಾ ಹಾ ಹಂಗೆ ಆಗ್ಬಿಟ್ರದು. ಇವಾಗ ನಾವು ತಾಲೂಕಲ್ಲಿ ತಾಲೂಕು ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘ ಮಾಡ್ಕೊಂಡು ಒಕ್ಕೂಟ ಮಾಡಿದ್ರು ನಮ್ಮ ಮಾತಿಗೆ ಕಿಂಚಿತ್ತು ಬೆಲೆ ಇರಲ್ಲ.
ಹಾ ಓಕೆ. ಹಾ ಹಾ ಅಲ್ಲ, ನಿಮ್ದೇ ಕಮಿಷನ್ ಏಜೆಂಟ್ಗಳ ತರ ನೋಡ್ತಾರಲ್ಲ ಇವರು ಅಧಿಕಾರಿಗಳು ಕೆಲವರು.
ಏನ್ ಮಾಡ್ತಾರ? ಹಾ ಅಧಿಕಾರಿಗಳು ನಮ್ಮನ್ನೇ ಏನ್ ತಿಳ್ಕೊಬಿಟ್ರ ಅವ್ರು ಅಂದ್ರೆ ಮಧ್ಯವರ್ತಿಗಳು ಇವ್ರು ಅನ್ನಂಗ್ ಗೊತ್ತು.
ಹ್ಮ್ ಅಲ್ಲ, ಈಗ ನೀವು ನೋಡಿ, ನೀವು ತಾಲೂಕ್ ಆಫೀಸಲ್ಲಿ ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಓಡಾಡ್ಕೊಂಡು ನಿಮ್ಮ ಹಕ್ಕುಗಳನ್ನ ನೀವು ನಿಮ್ಮ ಸಂಘಟನೆಯ ಮೂಲಕ ಕೊಡಿಸ್ತೀರಾ.
ಹಾ
ಆಯ್ತು, ಅದನ್ನ ನೀವೇ ಅನ್ಕೊಂಡ್ಬಿಟ್ರೆ ಹಂಗಾರೆ ಇವ್ರು ಏನಂತ ಹಾಗಾರೆ? ಇವ್ರೇನೋ ಕರಪ್ಷನ್ ಮಾಡಲ್ವಂತ ಹಾಗಾರೆ?
ಅವರು ಕರಪ್ಷನ್ ನಮ್ಮ ನಮ್ಗ ಅಂಗವಿಕಲರಿಗೆ ತೊಂದ್ರೆ ಐತಲ್ಲ ಇಲ್ಲಿ.
ಹಂಗಾರೆ ಬೇರೆ ಬೇರೆಯವರೆಲ್ಲ ಬರ್ತಾರಲ್ಲ ಇವ್ರ ಪರವಾಗಿ. ಹಾ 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 ಹಾ
ನಾವು ಪರದಾಡ ಪರಿಸ್ಥಿತಿ ಬಂದ್ಬಿಟ್ಟದ ಈಗ. ಯಾಕಂದ್ರೆ ಇವ್ರು ಯಾರಿಗೂ ಹೇಳ್ಕೊಳಕ್ ಆಗ್ತಿಲ್ಲ.
ಈಗ ನಿಮ್ಮನ್ನೆಲ್ಲ ಕರೆದು, ನಿಮ್ಮ ಸಂಘಟನೆಯವನ್ನೆಲ್ಲ ಕರೆದು ಇರೋಂತ ಸರ್ಕಾರದ ಪ್ರಸ್ತಾವನೆಗಳು ಏನಿದೆ, ವಿಚಾರಗಳು, ನೀತಿ ನಿಯಮಗಳನ್ನ ತಿಳಿಸ್ಬೇಕು.
ಅದೇ ಇವಾಗ ಮುಂದಿನ ವಾರ ಸ್ಟ್ರೈಕ್ ಮಾಡೋಣ ಅಂತ ಇದ್ವು ಈ ಸೋಮವಾರನೇ.
ಓಕೆ, ನರಸೀಪುರ ತಾಲೂಕ್ ಆಫೀಸ್ ಹತ್ರನಾ?
ಈ ಸೋಮ ತಾಲೂಕ್ ಆಫೀಸ್ ಹತ್ರ ಮಾಡೋಣ ಅಂತ ಇದೀವಿ.
ಹಾ ಹಾ
ಅದಕ್ಕೆ ನಾವೆಲ್ಲ ಒಂದ್ ಬಾರಿ ಕುಂತ್ಬಿಟ್ಟು ಮಾತುಕತೆ ಆಡ್ಬಿಟ್ಟು ಈ ಸೋ ಶನಿವಾರ ಕಂಟಾರು ಮಾಡ್ಬೇಕು ಅಂತ ಇದ್ವಿ.
ಹಾ ಹಾ ಅಲ್ಲ ಮಾಡಿ, ದೊ- ಇನ್ನು ಸಂತೋಷ. ಅದು ಕೂಡ ನಾವು ಸುದ್ದಿ ಮಾಡ್ತೀನಿ ನಾನು, ಈ ತಾವು ಮಾತಾಡೋದು ಅಷ್ಟು ಕೂಡ ಸುದ್ದಿ ಮಾಡ್ತೀನಿ.
ಮಾಡಿ ಮನವಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕು ಅಂತ ತಹಸೀಲ್ದಾರ್ ಮುಖಾಂತರ ಒಂದ್ ಮನವಿ ಕೊಡ್ತೀವಿ.
ಮುಖ್ಯಮಂತ್ರಿಗಳಿಗೆ ಜೊತೆಗೆ ರಾಜ್ಯಪಾಲರಿಗೆ ಮತ್ತೆ ಆ, ಪ್ರಧಾನಮಂತ್ರಿಗಳ ಅಂಗಳಕ್ಕೆ ಕೂಡ ನೀವು ಕಳಿಸ್ಬೋದು. ಯಾಕೆಂದ್ರೆ ಬರುವಂತದ್ದು ಕೇಂದ್ರ ಸರ್ಕಾರದ ಕೆಲವೊಂದು ಅನುದಾನಗಳು ಇರುತ್ತೆ.
ಹಾ ಅದೇ ಅದೇ ಇದು ಎರಡು ಸೇರಿರೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡರಿಂದ ಅನುದಾನ ಬಿಡುಗಡೆ ಆಗೋದು ಇದು.
ಹೌದು ಹೌದು ಹೌದು. ಹಾ, ಇವ್ರು ಇಲ್ಲೇ ಮುಟುಕುಗೊಳಿಸ್ಬಿಟ್ರೆ ಆಯ್ತಾ, ಅಪ್ಲಿಕೇಶನ್ ಇಸ್ಕೋತಾರೆ, ಇಲ್ದಿದ್ದೆಲ್ಲ ಇನ್ಕಮ್ ಸರ್ಟಿಫಿಕೇಟ್ಗಳೆಲ್ಲ ಸಮಸ್ಯೆಗಳಾಗುತ್ತೆ.
ಆಮೇಲೆ ಆಮೇಲೆ ಇವ್ರೆ ಮೇಲ್ಗಡೆ ಇರೋದ್ರಿಂದ ಸೆಕೆಂಡ್ನೇ ಫ್ಲೋರ್ಗ ಹ್ಯಾಂಡಿಕ್ಯಾಪ್ಟ್ ಆಗಲಿ ಹಿರಿಯ ನಾಗರಿಕರಲ್ಲಿ ಮೇಲ್ಗಡೆ ಹತ್ತಕ್ಕಾಗಲ್ಲ, ಅವರು ಕೆಳಗಡೆ ಬರಲ್ಲ, ಭಾರಿ ಸಮಸ್ಯೆ ಸಿಗಕಂದ್ರ.
ಹ್ಮ್ ಹಾ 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 ತಾಲೂಕ್ ಆಫೀಸಲ್ಲಿ.
ಹಾ ನಾನು ಒಂದ್ ಎರಡ್ ಮೂರು ಬಾರಿನೂ ಮನವಿ ಕೊಟ್ಟಿ
ಅಲ್ಲ, ತಾಲೂಕ್ ಆಫೀಸ್ ಒಂದೇ ಅಂತಲ್ಲ, ಈವನ್ ಬ್ಯಾಂಕ್ಗಳಲ್ಲೂ ಕೂಡ ಇವತ್ತೇನು ನ್ಯಾಷನಲೈಸ್ಡ್ ಬ್ಯಾಂಕು, ಯಾವ್ದೋ ಕಿತ್ತೋಗಿರೋ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಇವೆಲ್ಲ ಮಾಡಿ ಮೇಲೆ ಇಟ್ಕೊಂಡು ಅಂಗವಿಕಲರು ಹೆಂಗ್ ಹೋಗಕ್ಕಾಗುತ್ತೆ ಸರ್?
ಬ್ಯಾಂಕ್ಗಳಲ್ಲಿ ನಾನು ಸುಮಾರು ಕೊಟ್ಟಿ, ನಮ್ಮ ಇಲಾಖೆಯಲ್ಲೂ ಕೊಟ್ಟಿ ನಾನು ಬ್ಯಾಂಕ್ಗಳ ಕೆಳಕ್ ಹಾಕ್ಸಕ. ಅದೇ ಸರ್ಕಾರದ ಆದೇಶ ಇರೋದ್ರಿಂದ ಅಡೆತಡೆ ಇಲ್ದೇನೆ ಬ್ಯಾಂಕು ಕೆಳಗಡೆ ವರ್ಕ್ ಮಾಡ್ಬೇಕು.
ಹಾ ಹಾ
ಆ ರೀತಿ ನಮ್ಮ ನಮ್ಮ ಎರಡ್ ಸಾವಿರದ ಹದಿನಾರನೇ ಕಾಯ್ದೆ.
ಹೌದು ಹೌದು. ಜೊತೆಗೆ ಮೂಲಭೂತ ಸೌಕರ್ಯಗಳು ಕೊಡ್ಬೇಕು ಬ್ಯಾಂಕ್ ನಲ್ಲಿ. ಬ್ಯಾಂಕ್ ನಲ್ಲಿ ವೀಲ್ ಚೇರ್ ಇರ್ಬೇಕು, ಒಬ್ರು ಡಿ ಗ್ರೂಪ್ ನವ್ರು ಬಂದು ಕರ್ಕೊಂಡು ಹೋಗ್ಬೇಕು.
ಹಾ
ಇವೆಲ್ಲ ನೀತಿ ನಿಯಮಗಳಿದೆ ಸರ್ಕಾರದ್ದು. ಯಾವ ಪಾಲನೆ ಮಾಡ್ತಾವ್ರೆ?
ಸುತ್ತು ಸುತ್ತೋಲೆ ಇದ್ರು ಅವರು ಪಾಲನೆ ಮಾಡ್ತಿಲ್ಲ.
ತಾಲೂಕು ಈಗ ತಾಲೂಕಲ್ಲಿ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕು ಮತ್ತೆ ಎಲ್ಲಾ ರೀತಿಯಂತ ಬ್ಯಾಂಕ್ಗಳು ಎಲ್ಲ ತಗೊಂಡೋಗಿ ಬಾಡಿಗೆ ಕಮ್ಮಿ ಅನ್ಬಿಟ್ಟು ತಗೊಂಡೋಗಿ ಮಾಡಿ ಮೇಲೆ ಮಾಡ್ಕೊಂಡ್ಬಿಟ್ಟಿವ್ರು ಹೆಂಗ್ ಬರ್ತಾರೆ ಜನ?
ಕೆಳಗಲ ಫ್ಲೋರ್ಲಿ ದುಡ್ಡು ಜಾಸ್ತಿ ಅನ್ಬಿಟ್ಟು ಏನ್ ಮಾಡ್ರೆ ಎಲ್ಲ ಮೇಲ್ಗಡೆ ಇಟ್ಕೊಂಡ್ಬಿಟ್ರ.
ಅಲ್ವೇ? ಹೌದೌದು. ಆಮೇಲೆ ಈ ಸಂಬಂಧಪಟ್ಟಂತ ಇಲಾಖೆಯವ್ರು ಏನ್ ಮಾಡ್ತಾವ್ರೆ ಅಂತ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ತಾಲೂಕು ಅಧಿಕಾರಿಗಳಾಗ್ಬೋದು, ಏನ್ ಮಾಡ್ತಾರೆ ಸರ್ ಇವರೆಲ್ಲ?
ಇಲಾಖೆ ಅವರು ಕಂಡ್ರು ಕಾಣದಂಗೆ ಕಣ್ ಮುಚ್ಚೆ ಕುಂತ್ಬಿಟ್ರ.
ಹಾ, ಇಲ್ಲಿ ನೋಡಿದ್ರೆ ಸುಮ್ನೆ ಕಣ್ಣೊರ್ಸುವಂತ ಕೆಲಸ, ಅಂಗವಿಕಲ ಕ್ಷೇಮ ಅಭಿವೃದ್ಧಿ ಸಂಘ ಇನ್ನೊಂದ್ ಇನ್ನೊಂದ್ ಇನ್ನೊಂದು ಅನ್ಕೊಂಡು ಆಯ್ತಾ ವೋಟ್ ಬ್ಯಾಂಕ್ ಮಾಡ್ಕೊಂಡು ಕೂತವ್ರ ಅಷ್ಟೇ.
ಹಾ, ಅದೇ ಅದೇ ಅದಕ್ಕ ನೋಡೋಣ ಬಿಡಿ, ಈಗ ಮಾಡ್ತೀವಿ ಸ್ಟ್ರೈಕ್, ಫೋನ್ ಮಾಡ್ತೀವಿ, ಬಂದ್ಬಿಡಿ.
ಖಂಡಿತ ಖಂಡಿತ ಅದೊಂದು ಸುದ್ದಿ ಮಾಡ್ತೀನಿ ಸಿದ್ದರಾಜ್ ಅವರೇ.
ಹಾ, ಮಾಡಿ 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 ಆಯ್ತು.
Thank you. ಅದು ದಾಖಲಾತಿಗಳು, ಹುಡುಗಂದು ದಾಖಲಾತಿ ಒಂಚೂರು ಕಳಿಸಿ ನನಗೆ, ಕಳಿಸಿ.
ಆಯ್ತು, ಇವೆ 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 ನನ್ನ ಹತ್ರ. ಹಾ, ಓಕೆ.
Thank you, thank you.